ಎಲ್ಲಿ ತನಕ ಬಾಬಾರು ಅವನ ಕೈ ಬಿಡಂಗಿಲ್ಲ. ರಾಸ್ನೆ ಮೇಲೆ ಎಷ್ಟು ಅವ್ರಿಗೆ ಇದು ಇರ್ತೈತೆ ಅಂತಂದ್ರೆ, ಪ್ರೀತಿ ಇರ್ತೈತೆ ಅಂತಂದ್ರೆ, ಅವ್ರ ಮಗ ಹುಟ್ಟತಾನ, ನಾನಾ ಸಾಹೇಬ ದೌಲತ್ ಶಾ ಅಂತ ಹೇಳ್ತಾರಲ್ಲ, ಅವ್ನ ಲಗ್ನ ಸಹಿತ ಮಾಡ್ತಾರೆ. ಅವ್ನ ಕನ್ಯೆ ಹುಡುಕ್ಬೇಕಾದ್ರೆ ಕುಂಡ್ಲಿ ತೊಗೊಂಡು ಬರ್ತಾನ ಅವತ್ತು, ಯಾರನ್ನ ಇದನ್ನು ಮಾಡಲಿ ಅಂತ. ಈಗಿದು ಚಲೋ ಐತ್ರಿ ಈ ಕನ್ಯೆ, 3000 ರೂಪಾಯಿ ನನಗೆ ವರದಕ್ಷಿಣೆ ಕೊಡ್ತೇನೆ ಅಂತ ಹೇಳಿದ್ರೆ ಮಾಡ್ಕೊಳ್ಳೋನೇನು ಅಂತ ಅಂದಾಗ ಅದನ್ನ ಒಗಿತಾರೆ ಪಾಪ ಬಾಬಾ, ಇಲ್ಲ ಇನ್ನೊಂದು ಈ ಹುಡುಗಿ ಹೇಳ್ತಾರೆ, ಅದಕ್ಕೆ ಈಗ ಭಾಳ ಬಡತನದಿಂದ ಬಂದೈತೆ, ಈಕೇನು ಮಾಡ್ಕೊ ಅಂತ ಹೇಳೋದು ಚಲೋ ಆಕೈತೆ, ಅದನ್ನು ಹೇಳಿ ಮಾಡಿಸ್ತಾರೆ. ಇವ್ರು ರಾಸ್ನೆ ಅವರು ಮಗ ಹುಡ್ತಾನೆ. ಮಗ ಹುಟ್ಟಿ 3-4 ವರ್ಷ ಆದೊತ್ನ್ಯಾಗ ಒಂದು ದಿವಸ ಆ ಮಗು ಕರ್ಕೊಂಡು ರಾಸ್ನೆಯವ್ರ ಹೆಂಡತಿ ಬಾಬಾನ ಹತ್ರ ಬರ್ತಾಳಂತ. ಒಂದು ಹೊತ್ನ್ಯಾಗ ಅವ್ನು ಬಾಬಾರವ್ರ ಕಾಲು ಹಿಚಿಕ್ ಹೋದ್ ಕುಂತಿರ್ತಾನೆ. ಏಕಾಗ್ರತೆಯಿಂದ ಹಿಚಕಂಗಿಲ್ಲ. ಅಲ್ಲಿ ಬಾಜು ಅಲ್ಲಿ ಏನು ಪೇಡೆ ಗಿಡೆ ಬಂದು ಬಿದ್ದಿರ್ತಾವ, ಹಣ್ಣು ಗಿಣ್ಣು ಬಂದು ಬಿದ್ದಿರ್ತಾವ, ಅದು ನೋಡ್ಕೋತ ಕಾಲು ಹಿಚಕ್ತಾರೆ. ಅವ್ರವ್ವ ಕಪಾಳ ಹೊಡಿತಾವ ಅವ್ನಿಗೆ, ಏಯ್ ಚಂದಾಗಿ ಹಿಚಕ್, ಹಂಗೆಲ್ಲ ಮಾಡಬೇಡ ಅಂತ. ಬಾಬಾ ಅದನ್ನು ನೋಡಿ ಹೇಳ್ತಾರೆ, ಅವ್ನಿಗೆ ಯಾಕೆ ಹೊಡಿತೀನಿ ನೀನು? ಒಂದು ದಿವಸ ಅವ ದೊಡ್ಡ ವ್ಯಕ್ತಿಯಾಗಿ ನನ್ನ ಸೇವಾ ಮಾಡೋ ಅದಾನ, ಅವ್ನಿಗೆ ಯಾಕೆ ಹೊಡಿತೀನಿ ಅಂತ. ಮುಂದೆ ಅವರು ಟ್ರಸ್ಟಿ ಆಗ್ತಾರೆ, ಶಿರಡಿ ಸಂಸ್ಥಾನದ ಟ್ರಸ್ಟಿ ಆಗ್ತಾರೆ. ಟ್ರಸ್ಟಿಯಾಗಿ ಅವ್ರಿಗೆ ಕೂಡ ಮತ್ತೆ ದೊಡ್ಡ ದೊಡ್ಡ ಮಕ್ಕಳಾಗ್ತವೆ. ಆಮೇಲೆ ಅವರು ಪುಣೆಗೆ ಶಿಫ್ಟ್ ಆಗ್ತಾರೆ. ಪುಣೆಗೆ ಶಿಫ್ಟ್ ಆದಮೇಲೆ ಅಲ್ಲೊಂದು ಸಾಯಿಬಾಬಾ ಟೆಂಪಲ್ ಕಟ್ತಾರೆ ಅವ್ರು ಆಸ್ತಿ ತೊಗೊಂಡು, ಯಾರು? ದೌಲತ್ ಶಾ. ಅಲ್ಲಿ ಏನೈತಿ ಒಂದು ವಿಚಿತ್ರ ಕೇಳಿ, ಇದು ಎಲ್ಲಿ ನಿಮ್ಗೆ ಸಿಗೋದಿಲ್ಲ.